ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡಿಗರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ನಮ್ಮ ರಾಜ್ಯದಲ್ಲಿ ಜೊತೆಗೆ ನಮ್ಮ ಭಾಗದಲ್ಲಿ ಸಿಗುವಂತಹ ಸರ್ಪಕ್ಕೆ ನಮ್ಮ ಕನ್ನಡದ ಹೆಸರನ್ನೇ ಇಡ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಯುರೋಪಿಯನ್ ಭಾಷೆಯಲ್ಲಿ ಸರ್ಪಗಳಿಗೆ ಹೆಸರನ್ನ ಇಡ್ಲಾಗ್ತಾ ಇತ್ತು. ಆದರೆ ಈಗ ಮೊದಲ ಬಾರಿಗೆ ನಮ್ಮ ಕನ್ನಡಿಗರ ಪರಿಶ್ರಮದಿಂದಾಗಿ ಕನ್ನಡದ ಕಾಳಿಂಗನಿಗೆ ಕಾಳಿಂಗ ಅನ್ನುವಂತಹ ಹೆಸರನ್ನೇ ಇಡೋದಕ್ಕೆ ಮುಂದಾಗಿದ್ದಾರೆ. ಸದ್ಯ ನಮ್ಮ ಜೊತೆ ಉರುಗ ತಜ್ಞರಾಗಿರುವಂತಹ ಗೌರಿ ಶಂಕರ್ ಅವರು ಇದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ತುಂಬ ಖುಷಿಯಾಗುತ್ತೆ, ಸುವರ್ಣ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಮಯದಲ್ಲಿ ನಮ್ಮ ರಾಜ್ಯದಲ್ಲಿ ಸಿಗುವಂತಹ ಸರ್ಪಕ್ಕೆ ನಮ್ಮದೇ ಹೆಸರನ್ನ, ನಮ್ಮ ರಾಜ್ಯದಲ್ಲಿ ಏನು ಕರೀತಾರೆ ಅದೇ ಹೆಸರನ್ನ ಇಡ್ತಾ ಇರುವಂಥದ್ದು ಎಷ್ಟು ಎಕ್ಸೈಟ್ಮೆಂಟ್ ಇದೆ ಸರ್ ಈಗ?
ತುಂಬ ತುಂಬ ನನಗಂತೂ ತುಂಬ ತುಂಬ ಏನೋ it's an honour ಏನೋ ನಮಗೆ. ಯಾಕಂದ್ರೆ ನಾವು ಇಲ್ಲೇ ಹುಟ್ಟು ಬೆಳೆದು ಇಲ್ಲಿನ ಜನ ನಾವು ನೋಡಿದ್ದೀವಿ ಯಾವ ರೀತಿ ಹಾವನ್ನ ನೋಡ್ಕೊಳ್ತಾರೆ, ಎಷ್ಟು ಮರ್ಯಾದೆ, ಎಷ್ಟು ದೇವ್ರ ಭಕ್ತಿ ಇರುತ್ತಂತ. ಪ್ರಪಂಚದಲ್ಲಿ ಎಲ್ಲೂ ಈ ನಮ್ಮ ಕಾಳಿಂಗಗೆ ಕೊಡುವ ಒಂದು ಆದ್ಯತೆ ಇದೆಯಲ್ಲ, ಯಾರೂ ಇಲ್ಲ. ಅದಕ್ಕೆ ಅವರು in honour of Karnataka people, ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು ನಮ್ಮ ಕರ್ನಾಟಕದವ್ರದ್ದು ಒಂದು ಮಹತ್ವ. ಅದಕ್ಕೆ ಓಫಿಫೆಗಸ್ ಕಾಳಿಂಗ ಅಂದರೆ ಯೂಶಲಿ ಜೀನಸ್ ನೇಮ್ ಇರುತ್ತೆ ಮತ್ತು ಸ್ಪೀಶೀಸ್ ನೇಮ್ ಇರುತ್ತೆ. ನೀವು ಹೇಳಿದಾಗೆ ಗ್ರೀಕು, ಲ್ಯಾಟಿನು ಇಲ್ಲ ಇಂಗ್ಲೀಷಲ್ಲಿ ಕೊಡ್ತಾರೆ. ನಾವು ಅದು ಯಾವುದು ಬೇಡ, ಕನ್ನಡದ ಹೆಸರೇ ಕೊಡೋಣ ಅಂದ್ಬಿಟ್ಟು ಓಫಿಫೆಗಸ್ ಕಾಳಿಂಗ ಅಂತ ಇಟ್ಟಿದ್ದೀವಿ.
ಸರ್, ಈಗ ಕಾಳಿಂಗ ಅನ್ನುವಂಥ ಹೆಸರನ್ನ ಕೊಡುವಂಥ ಸಂದರ್ಭದಲ್ಲಿ ಯಾರಾದರೂ ವಿರೋಧ ವ್ಯಕ್ತಪಡಿಸಿದ್ರೆ ಎಷ್ಟು ಸವಾಲುಗಳಿತ್ತು ನಿಮಗೆ ಕಾಳಿಂಗ ಹೆಸರನ್ನೇ ಫಿಕ್ಸ್ ಮಾಡಬೇಕು ಅಂತ ಹೊರಟಾಗ?
ಇಲ್ಲ, ಅದೊಂದು ಒಳ್ಳೆಯ ವಿಷಯ ಏನಂದರೆ, ಇದು ನಾನೇ ಕಂಡುಹಿಡಿದಿರೋದ್ರಿಂದ, ನನ್ನ PhD ರಿಸರ್ಚಲ್ಲಿ ಇದು ಬಂದಿರೋದ್ರಿಂದ ನನಗೆ ಅಧಿಕಾರ ಇರುತ್ತೆ. ಯಾರು ಅದಕ್ಕೆ ಬೇಡ ಅಂತ ಹೇಳಲಿಕ್ಕಾಗೋದಿಲ್ಲ. ಇದನ್ನು ಇಡಿ ಅಂತ ಹೇಳ್ಬೋದು, ಅವ್ರು ಸಜೆಸ್ಟ್ ಮಾಡ್ಬೋದು. ಬಟ್ ಇದು ನಾನು 10 ವರ್ಷ ಹಿಂದೆಯೇ ಇಲ್ಲ 8 ವರ್ಷ ಹಿಂದೆಯೇ ಈ ರೀತಿ ಏನಾದರೂ ಇದೇನು ಬೇರೆ ಪ್ರಭೇದ ಆದರೆ ಇದಕ್ಕೆ ಈ ನಮ್ಮ ಕನ್ನಡ ಹೆಸರೇ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೆ. ಯಾರು ಆ ಥರ ಫೋರ್ಸ್ ಮಾಡಿಲ್ಲ. ಬೇರೆ ಬೇರೆ ಒಂದು ಐಡಿಯಾಸ್ ಕೊಟ್ಟರು, ಬೇರೆ ಬೇರೆ ಹೆಸರುಗಳು ಕೊಟ್ಟರು. ನಾನು ಇಲ್ಲ, ನಮ್ಮ ಕನ್ನಡದ ಹೆಸರೇ ಬೇಕು ಅಂತ ನಾನು ಇಟ್ಕೊಂಡಿದ್ದೀನಿ.
ಸರ್, ನಾರ್ಮಲ್ ಆಗಿ ಕಾಳಿಂಗ ಅಂದರೆ ಒಂದು ಹಾವು ಅಂತ ಹೇಳಿದರೆ ತುಂಬ ಪ್ರಭೇದಗಳಿರುತ್ತೆ. ಒಂದು ಜಾತಿಯಲ್ಲೇ ಸಾಕಷ್ಟು ಬೇರೆ ಬೇರೆ ರೀತಿಯಾಗಿರುತ್ತೆ. ನಾವೆಲ್ಲವನ್ನೂ ಕೂಡ ಕಾಳಿಂಗ ಅಂತಾನೆ ಕರೀತಾ ಹೋಗ್ತೀವಿ. ಆದರೆ ಈಗ ಪರ್ಟಿಕ್ಯುಲರ್ ಆಗಿ ನಾವು ಕಾಳಿಂಗ ಇದೆ, ನಮ್ಮ ಕನ್ನಡದ ಹೆಸರನ್ನು ಇಟ್ಟಿರುವಂತಹ ಕಾಳಿಂಗ ಇದೆ ಅಂತ ಗೊತ್ತಾಗಬೇಕು ಅಂದರೆ ಯಾವ ರೀತಿ ಇರುತ್ತೆ, ಅದರ ಲಕ್ಷಣಗಳು ಹೇಗಿರುತ್ತೆ?
ಕರೆಕ್ಟ್. ಸೊ ಈಗ ಸದ್ಯಕ್ಕೆ ಒಂದು ಸುಮಾರು 185 ವರ್ಷಕ್ಕೆ ಒಂದೇ ಪ್ರಭೇದ ಇದ್ದಿದ್ದು. ನನ್ನ ರಿಸರ್ಚ್ ಆದಮೇಲೆ ಈಗ ಅದು 4 ಆಗಿದ್ದಾವೆ. ನಮ್ಮ ದೇಶದಲ್ಲಿ 2 ಇದ್ದಾವೆ, ಇಂಡೋನೇಷ್ಯಾದಲ್ಲಿ ಒಂದು ಮತ್ತು ಫಿಲಿಪೀನ್ಸಲ್ಲಿ ಒಂದು, ಟೋಟಲ್ 4 ಆಗಿದ್ದಾವೆ. ನಮ್ಮ ದೇಶದಲ್ಲಿ ಅದು ನಮ್ಮ ಪಶ್ಚಿಮ ಘಟ್ಟದಲ್ಲಿರೋ ಕಾಳಿಂಗಾಗೆ ಅದರ ಪಟ್ಟೆ ಇದೆ. ನೀವು ಕಾಳಿಂಗ ನೋಡಿದಾಗ ನಾಗರಾವ್ ಥರ ಇರೋದಿಲ್ಲ. ನಾಗರಾವ್ ಸ್ವಲ್ಪ ಬ್ರೌನ್ ಕಲರ್ ಇರುತ್ತೆ, ಕಾಳಿಂಗ ಕಪ್ಪಗಿರುತ್ತೆ. ಅದಕ್ಕೆ ಬಿಳಿ ಪಟ್ಟೆಗಳಿರ್ತವೆ. ಅದಕ್ಕೆ 40ರಿಂದ ಕಡಿಮೆ ಅಂದರೆ ನೀವು ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಒಂದು ಫೋಟೋದಲ್ಲೋ ವೀಡಿಯೋದಲ್ಲೋ 40 ಮಾತ್ರ ಇರುತ್ತೆ. ಅದಕ್ಕೆ ಅದು ಒಂದು ಸ್ಪೆಸಿಫಿಕ್ ಮಾರ್ಫಾಲಜಿಕಲ್ ಕ್ಯಾರೆಕ್ಟರ್ಸ್ ಅಥವಾ physical characters of this particular species ಅಂತ ಹೇಳ್ಬೋದು. 40 ಇರುತ್ತೆ. ಬೇರೆ ನಮ್ಮದು ಎರಡನೇದು ಈಸ್ಟರ್ನ್ ಘಾಟ್ಸು ಕಂಬೋಡಿಯಾವ್ರಿಗಿದೆ, ಅದಕ್ಕೆ 40ರಿಂದ 70 ಪಟ್ಟಿಗಳಿರ್ತವೆ. ಸೊ ಅದು ಒಂದು ರೀತಿಯಲ್ಲಿ ಫಿಸಿಕಲ್ ಡಿಫ್ರೆನ್ಸ್ ಅಂತ ಹೇಳ್ಬೋದು.
ಸರ್, ಎಷ್ಟು ವರ್ಷಗಳ ಕಾಲ ನಡೆತು, ಏನೆಲ್ಲ ಸವಾಲುಗಳಿತ್ತು ಇದನ್ನು ರಿಸರ್ಚ್ ಮಾಡಬೇಕಾದ್ರೆ, ಎಷ್ಟು ಜನರ ಟೀಮು ನೀವು ರಿಸರ್ಚ್ ಮಾಡಿದಂಥದ್ದು?
ಓ, ತುಂಬಾ ಸವಾಲಿತ್ತು. ನಾನು PhD ಮಾಡಿದ್ದೇ ತುಂಬ ಲೇಟ್ ಆಯಿತು. ಯಾಕಂದರೆ ನಾನು ಫೀಲ್ಡಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಶುರು ಮಾಡಿದ್ದೇ 34, 35 ವಯಸ್ಸಲ್ಲಿ. ನಮ್ಮ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರು ಅವಾಗ. ಸೊ ಅದೊಂದು ಫ್ಯಾಮ್ಲಿದೊಂದು ಪ್ರೆಷರ್ ಇರುತ್ತೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಓಡಾಡ್ತಾ ಇದ್ದೆ. ಮತ್ತು ನನ್ನ PhDನೂ ಉಪ್ಸಾಲ ಸ್ವೀಡನಲ್ಲಿ ನಡೀತು, ಅಲ್ಲೊಂದು 6 ತಿಂಗಳು ಇರ್ತಿದ್ದೆ, ಇಂಡಿಯಾದಲ್ಲೊಂದು 6 ತಿಂಗಳು. ಆ 6 ತಿಂಗಳಲ್ಲಿ ಫೀಲ್ಡ್ ವರ್ಕ್ ಮಾಡಬೇಕು, ಅಂದರೆ ಈ ಸ್ಯಾಂಪಲ್ ಕಲೆಕ್ಟ್ ಮಾಡಬೇಕು ಜೆನೆಟಿಕ್ ವರ್ಕಿಗೆ. ಸೊ ಹಾವು ಹೋಗಿ ಹಿಡಿದು ಅದನ್ನು ಅದರಲ್ಲಿರೋ ಒಂದು ಚರ್ಮ ಆಗಲಿ, ಅದರದ್ದು ಉಗುರು ಥರ ಒಂದು ಐಟಮ್, ನಮ್ಮ ಕೂದಲು ಥರ ಅದನ್ನು ತೊಗೊಂಡ್ರೆ ಅದರಿಂದ ನಾನು DNA extract ಮಾಡಬೇಕು. ಸೊ ಹಾವು ಹಿಡಿಬೇಕಾಯಿತು. ಸೊ ಅಂದರೆ ಇರೋ 6 ತಿಂಗಳಲ್ಲಿ ನಮ್ಮ ಇಂಡಿಯಾದಲ್ಲಿ ಇನ್ನೊಂದು 3 ತಿಂಗಳು 4 ತಿಂಗಳು ನಾನು ಹೊರಗಡೆ ಇದ್ದೆ. ಸೊ ಫ್ಯಾಮಿಲಿ ಒಂದು ದೊಡ್ಡ ಚಾಲೆಂಜ್ ಇತ್ತು. ಮತ್ತು ಅಫ್ಕೋರ್ಸ್ ಫೈನಾನ್ಷಿಯಲ್ ಇಶ್ಯೂಸ್ ಇರ್ತವೆ, ಮತ್ತು ಹಾವು ಸಿಗೋದಿಲ್ಲ. ಕಪ್ಪೆ ಪಕ್ಷಿ ಅಂದರೆ ಹೆಂಗೋ ಟ್ರ್ಯಾಪ್ ಮಾಡ್ಬೋದು, ಹಾವನ್ನು ಹಿಡಿಯೋದು ಕಷ್ಟ. ಅದು ಇದು one of the largest longest venomous snake, ಅಂದರೆ ವಿಷಪೂರಿತದಲ್ಲಿ ಇದೇ ಒಂದು ಲಾಂಗೆಸ್ಟ್ ವೆನಮ್. ಆ ಥರ ಚಾಲೆಂಜಸ್ಸು. ಮತ್ತು ಸೂಪರ್ವೈಸರ್ಸು ನನಗೆ 5 ಜನ ಸೂಪರ್ವೈಸರ್ಸ್ ಇದ್ದರು. ಸೊ ಆ ದೇಶದಲ್ಲಿರೋದು ಮತ್ತು ಬೇರೆ ಬೇರೆ ಕಡೆ ಹೋಗೋದು, ಎಲ್ಲ ರೀತಿಯಲ್ಲಿ ಒಂದು ಚಾಲೆಂಜಸ್. ಅಂದರೆ 10 ವರ್ಷ ತೊಗೊಂಡಿದ್ದೀನಿ ಈ PhD ಮುಗಿಸೋಷ್ಟಕ್ಕೆ.
ಸರ್, 10 ವರ್ಷ ಅಂತ ಹೇಳ್ತಿದ್ರಿ, ಇದು ಬೇರೆಯವರು ಯಾರಾದರೂ ಮಾಡಿದ್ರು ಅನ್ನುವಂಥದ್ದು ಕೇಳ್ಪಡ್ತಾ ಇದ್ದೆ ನಾನು. ಕಾಳಿಂಗ ಸರ್ಪದ ರಿಸರ್ಚ್ ಮಾಡಿದ್ದು ಒಂದು 85 ವರ್ಷದ ಹಿಂದೆ ಅಂತ ಹೇಳಿ, ಅದಾದ ನಂತರ ನಿಮಗೆ ಯಾಕೆ ಕಾಳಿಂಗ ಸರ್ಪದ್ದೇ ರಿಸರ್ಚ್ ಮಾಡಬೇಕು ಅನ್ನಿಸ್ತು?
ಕರೆಕ್ಟ್. ಸೊ ಇಲ್ಲ, ಅದು ಕಂಡಿಡ್ದಿದ್ದು 185 ವರ್ಷಕ್ಕೆ ಹಿಂದೆ 1836ರಲ್ಲಿ. ಅದಾದಮೇಲೆ ನಮ್ಮ ಹಿರಿಯರು, ನಮ್ಮ ಸೀನಿಯರ್ಸ್ ಎಲ್ಲ ಕೆಲವರೆಲ್ಲ ಕೆಲಸ ಮಾಡ್ತಿದ್ರು. ಬಟ್ ಈ ಬೇರೆ ಬೇರೆ ಪ್ರಭೇದಗಳು ನೋಡೋಕೆ ಪರವಾಗಿಲ್ಲ, ಈ ಬೇರೆ ಬೇರೆ ಪ್ರಭೇದಗಳು ಇದಾವ ಅಂತ ಯಾರೂ ಮಾಡಿರಲಿಲ್ಲ. ಸೊ ನಂದೇ ಒಂದು ಫಸ್ಟು ರಿಸರ್ಚ್ ಅಂತ ಹೇಳ್ಬೋದು. ಈ ರೀತಿ PhDಗೆ ನೀವು ಯಾವುದೇ ಒಂದು ಟ್ಯಾಕ್ಸಾಗಿ ತೊಗೊಂಡ್ರೆ, ಯಾವುದೋ ಒಂದು ರಿಸರ್ಚ್ ತೊಗೊಂಡ್ರೆ ಬೇರೆ ಯಾರೂ ಮಾಡಿರಬಾರ್ದು, ಇಲ್ಲಾಂದರೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಡೂಪ್ಲಿಕೇಶನ್ ಖಂಡಿತ ಆಗೋದಿಲ್ಲ. ಸೊ ಇದುವರೆಗೂ ಯಾರೂ ಈ ಒಂದು ಪ್ರಾಜೆಕ್ಟ್ ಮಾಡಿರಲಿಲ್ಲ, ಅದೊಂದು ಚಾಲೆಂಜ್. ಯಾಕಂದರೆ 10 ವರ್ಷ ಯಾಕೆ ತೊಗೊಂಡೆ ಅಂದರೆ ಅಷ್ಟೊಂದು ಊರುಗಳಿಗೂ ಹೋಗಬೇಕಾಗಿತ್ತು, ಅಷ್ಟೊಂದು ಸ್ಯಾಂಪಲ್ ಬೇಕಾಗಿತ್ತು. ಇದು ಬೇರೆ ಯಾವುದೋ ವಿಷ ಇಲ್ದಿರೋ ಹಾವಿದ್ದರೆ ನೀವು ಫೋನ್ ಮಾಡಿ, ವಿದ್ಯಾ ಅವರೇ ಆ ಕಡೆ ಒಂದು ಹಾವು ಸಿಕ್ಕಿದ್ರೆ ಸ್ವಲ್ಪ ಹಿಡಿದು ಬ್ಯಾಗಲ್ಲಿ ಹಾಕಿ ನನಗೆ ಕೊಡ್ತೀರಾ, ನನಗೆ ರಿಸರ್ಚ್ ಅಂತ ಕೇಳ್ಬೋದು. ಆದರೆ ಕಾಳಿಂಗ ಸರ್ಪಗೆ ಹಾಗೆ ಹೇಳಲಿಕ್ಕಾಗಲ್ಲ, ಕಷ್ಟ ಆಗಿಬಿಡುತ್ತೆ. ಸೊ ನಾನೇ ಪರ್ಸ್ನಲಾಗಿ ಮಾಡಬೇಕಾಗಿತ್ತು, ಅದಕ್ಕೆ ಟೈಮ್ ತೊಗೊಳುತ್ತೆ.
ಸರ್, ಎಷ್ಟು ಕಾಡುಗಳಿಗೆ ಭೇಟಿ ನೀಡಿದ್ರಿ ಸರ್? ಸರ್ಪ ಅಂದರೆ ಸಾಕಷ್ಟು ಪ್ರಭೇದ ಇರೋದ್ರಿಂದ, 4 ಪ್ರಭೇದ ಇರೋದ್ರಿಂದ ಸಾಕಷ್ಟು ಕಡೆ ನೀವು ಓಡಾಟ ನಡೆಸಬೇಕಾಗತ್ತೆ. ಸೊ ಎಷ್ಟು ಕಾಡುಗಳಿಗೆ ನೀವು ಹಾವಿಗಾಗಿ ಹುಡುಕಾಟ ನಡೆಸಿದ್ರಿ?
ಓ, ಸುಮಾರು ಕಾಡುಗಳು ನಮ್ಮ ದೇಶದಲ್ಲೇ ನಾನು ಹತ್ರ ಹತ್ರ ಅಂದರೆ ಒಂದು ಅಟ್ಲೀಸ್ಟು 9-10 ಸ್ಟೇಟ್ಗೆ ಹೋಗಿದ್ದೀನಿ. ನಾಗಾಲ್ಯಾಂಡ್, ಮಿಜೋರಾಂ, ಅರುಣಾಚಲ್ ಪ್ರದೇಶ, ನಮ್ಮ ವೆಸ್ಟ್ ಬೆಂಗಾಲು, ಸುಂದರ್ಬನ್ಸು, ಆ್ಯಂಡಮನ್ಸು, ನಮ್ಮ ವೆಸ್ಟರ್ನ್ ಘಾಟ್ಸಲ್ಲಿ ನೋಡಿದ್ರೆ ಗೋವಾ, ಕರ್ನಾಟಕ, ಕೇರಳ ಎಲ್ಲ ಕಾಡು ಸುತ್ತಾಡಿದ್ದೀನಿ. ಸೊ ಇನ್ನು ಬೇರೆ ದೇಶ ಅಂದರೆ ಮ್ಯೂಸಿಯಮ್ಸ್ಗೆ ಹೋಗಿದ್ದೀನಿ. ಲಂಡನ್ ಮ್ಯೂಸಿಯಮ್ಮು ಮತ್ತು ಪ್ಯಾರಿಸ್ ಮ್ಯೂಸಿಯಮ್ಮು, ಅಮೇರಿಕಾದಲ್ಲಿ ಕೆಲವು ಮ್ಯೂಸಿಯಮಿಂದ ಸ್ಪೆಸಿಮೆನ್ಸ್ ತೊಗೊಂಡಿದ್ದೀವಿ. ಸೊ ಮಲೇಷ್ಯಾ, ಇಂಡೋನೇಷ್ಯಾ, ಸೊ ಇಷ್ಟು ಕಂಟ್ರಿಗಳಲ್ಲಿರೋ ಕಾಡಲ್ಲಿ ಹೋಗಿ ಹುಡುಕಿ ಅಲ್ಲಿನ ಲೋಕಲ್ ಅವ್ರ ಜೊತೆ ಸಂಬಂಧ ಬೆಳೆಸ್ಕೊಂಡು ಅವ್ರ ಜೊತೆ ಮಾತಾಡಿ ಹಾವುಗಳು ಹಿಡಿದು ಅದರ ಸ್ಯಾಂಪಲ್ ತೊಗೊಂಡು ನಾವು ಪ್ರಾಜೆಕ್ಟ್ ಮಾಡಿದ್ವಿ.
ಸರ್, ನಮ್ಮ ದೇಶದಲ್ಲಿ ಹೇಗೋ ಪರ್ಮಿಷನ್ ತಗೊಳ್ಳೋದು ತುಂಬ ಸುಲಭ ಆಗಿರುತ್ತೆ, ಆದರೆ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ಬೇರೆ ದೇಶದಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ರೀತಿ ನಾವು ರಿಸರ್ಚ್ ಮಾಡ್ತಾ ಇದ್ದೀವಿ ಅಂದಾಗ ನಿಮಗೆ ಪಾಸಿಟಿವ್ ಆಗಿ ಬಂತಾ ಹೇಗೆ?
ಖಂಡಿತ ನಮ್ಮ ದೇಶದಲ್ಲೂ ಅಷ್ಟೇನು ಸುಲಭ ಇಲ್ಲ ಪರ್ಮಿಷನ್ ತೊಗೋಬೇಕಂದ್ರೆ. ನಮ್ಮ ಸರ್ಕಾರ ಆಗಲಿ, ನಮ್ಮ ಡಿಪಾರ್ಟ್ಮೆಂಟ್ ಆಗಲಿ ತುಂಬ ಸ್ಟ್ರಿಕ್ಟಾಗಿ ಈ ಪರ್ಮಿಷನ್ಸ್ ಕೊಡ್ತಾರೆ, which is good. ಅಷ್ಟು ಕ್ಯಾಶುವಲ್ ಆಗಿ ಬೇರೆ ಕೆಲವು ದೇಶಗಳಲ್ಲಿ ಪರ್ಮಿಷನ್ ಬೇಕಾಗಿಲ್ಲ. ಹಾವು ಹಿಡಿಬೋದು, ತಿನ್ಬೋದು, ಸಾಯಿಸ್ಬೋದು, ಚರ್ಮ ತೆಗಿಬೋದು ಕೆಲವು ಕಂಟ್ರೀಸಲ್ಲಿ, ದೇಶಗಳಲ್ಲಿ. ಹಾಗೂ ರೂಲ್ಸ್ ಇದ್ರೂ ಅವ್ರು ಫಾಲೋ ಮಾಡಲ್ಲ. ನಮ್ಮ ದೇಶದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಫಾಲೋ ಮಾಡ್ತಾರೆ, which is good. So challenges ಇರ್ತವೆ, ಬಟ್ ಅಲ್ಲಿನ ನಮ್ಮ ಲೋಕಲ್ ಕೊಲಾಬ್ರೇಟರ್ಸ್ ಇರ್ತಾರೆ, ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಇದು ಒಂದು ಹಿಸ್ಟಾರಿಕ್ ರಿಸರ್ಚ್ ಆಗಿರೋದ್ರಿಂದ ಎಲ್ಲರೂ ತುಂಬಾ ಕೋಆಪ್ರೇಟ್ ಮಾಡಿದ್ರಿ. ನೀವು ಹೇಳ್ದಂಗೆ ಎಷ್ಟು ಜನ ಅಂದರೆ ನಮ್ಮ ಸುಮಾರು 14 ಜನ ಮೇಯ್ನ್ ಟೀಮ್ ಆಗಿತ್ತು. ಸುಮಾರು 100ಕ್ಕಿಂತ ಹೆಚ್ಚು ಜನ ನನಗೆ ಸಪೋರ್ಟರ್ಸ್ ಇದ್ದರು ಎಲ್ಲ ಕಡೆಯೂ.
ಸರ್, ಈಗ ನವೆಂಬರ್ 22ನೇ ತಾರೀಕು ಅಧಿಕೃತವಾಗಿ ಗೌರ್ಮೆಂಟಿಂದನೇ ಘೋಷಣೆ ಆಗ್ತಾ ಇದೆ ನೀವು ಇಟ್ಟಿರುವಂತಹ ಕಾಳಿಂಗ ಅನ್ನುವಂಥ ಹೆಸರು. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಏನು ಹೇಳಿದರು ಸರ್ಕಾರಕ್ಕೆ ಮೊದಲ ಬಾರಿಗೆ ನೀವು ಅಪ್ರೋಚ್ ಮಾಡಿದಾಗ ಈ ರೀತಿ ಅನೌನ್ಸ್ ಮಾಡಬೇಕು ಅಂತ?
ಓ, ತುಂಬ ಸಂತೋಷ ಆಯಿತು. ನಾನು ಹೇಳ್ದಂಗೆ ನಾವು ಸಂಶೋಧಕರು, ನಾವು ನಾವೇ ರಿಸರ್ಚ್ ಮಾಡಿಕೊಂಡು ನಾವು ನಾವೇ ಹೆಮ್ಮೆ ಪಡ್ಕೊಂಡು ಇದ್ಬಿಡ್ತೀವಿ. ಬಟ್ ಆ ರೀತಿ ಆಗಬಾರ್ದು ಅಂತ ನಮ್ಮ ಎಲ್ಲ ಕನ್ನಡಿಗರಿಗೂ ಈ ವಿಷಯ ತಿಳಿಸ್ಬೇಕು ಅಂತ ನಾವು ನಮ್ಮದು ಟೀಮ್ ಜೊತೆ ಹೋಗಿ ನಮ್ಮ ಅರಣ್ಯ ಸಚಿವರ ಹತ್ರ ಮಾತಾಡಿದಾಗ ಅವರು ತುಂಬ ಸಂತೋಷಪಟ್ಟರು. ತುಂಬ ಜನ ಸೆಲೆಬ್ರಿಟೀಸು, ನಮ್ಮ ಏನೋ ಫಿಲ್ಮ್ ಸ್ಟಾರ್ಸು ಅವರೂ ತುಂಬ ಸಂತೋಷಪಟ್ಟರು, ಅವರು ಸಪೋರ್ಟ್ ಇದೆ. So basically we want to reach everybody. ಎಲ್ಲರಿಗೂ ಇದು ಒಂದು ಹೆಮ್ಮೆಯ ವಿಷಯ ತಿಳಿಸ್ಬೇಕು. ಸೊ ನಮ್ಮ ಈಶ್ವರ್ ಖಾಂಡ್ರೆ ಅವರು ಬರ್ತೀನಿ ಅಂತ ಹೇಳಿದ್ದಾರೆ, ಅವರೇ ಅನೌನ್ಸ್ ಮಾಡಬೇಕು ಅಂತ ನಾನು ಕೇಳಿದ್ದೆ ಅರಣ್ಯ ಇಲಾಖೆ ಕಡೆಯಿಂದ. ನಮ್ಮ principal chief conservator forest PCCF ಅವರು ಸುಭಾಷ್ ಮಾಲ್ಕಂಡೆ ಅವರು ಇರ್ತಾರೆ. ಎಲ್ಲರೂ ಬಂದು, ನೀವು ಬರಬೇಕು, ಎಲ್ಲರೂ ಬಂದು ಇದನ್ನು ಆಚರಿಸ್ಬೇಕು. ಇದನ್ನು ಒಂದು ಸಂತೋಷದ ವಿಷಯ.
Thank you sir, thank you. ನೋಡಿದ್ರಲ್ಲ, ಕಳೆದ 10 ವರ್ಷಗಳಿಂದ ಮಾಡಿದಂತಹ ರಿಸರ್ಚ್ನ ಪ್ರತಿಫಲ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕರೆಯುವಂತಹ ಕಾಳಿಂಗ ಅನ್ನುವಂತಹ ಹೆಸರನ್ನೇ ಇಡೀ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಕಾಳಿಂಗ ಅನ್ನುವಂಥ ಹೆಸರಿನಿಂದಲೇ ಎಲ್ಲರೂ ಕೂಡ ಹಾವನ್ನು ಕರಿಬೇಕಾಗತ್ತೆ. ಇಂತಹ ಸುವರ್ಣ ಸಂದರ್ಭಕ್ಕೆ ನೀವು ಕೂಡ ಭಾಗಿಯಾಗಬೇಕು ಅಂತ ಹೇಳಿದರೆ ನವೆಂಬರ್ 21ನೇ ತಾರೀಕು ನೀವು 22ನೇ ತಾರೀಕು ನೀವು ಕೂಡ ಭಾಗಿಯಾಗಬಹುದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ವಿದ್ಯಶ್ರೀ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.